ಕುರುಕ್ಷೇತ್ರ ಯುದ್ಧ, ಹದಿನೆಂಟು ದಿನಗಳ ಯುದ್ಧ ಈಗಾಗ್ಲೇ ಶುರುವಾಗ್ಬಿಟ್ಟಿದೆ. ಹದಿನೆಂಟನೇ ದಿನದಲ್ಲಿ ಹದಿನೇಳನೇ ದಿನದ ಮುಕ್ತಾಯಕ್ಕೆ ಯುದ್ಧ ಬಂದ್ಬಿಟ್ಟಿದೆ. ಇನ್ನು ಒಂದಿನ ಬಾಕಿ ಇದೆ. ಆ ಒಂದ್ ದಿನದಲ್ಲಿ ದುರ್ಯೋಧನನಿಗೆ ಇಡೀ ಜೀವನ ಬದಲಾಗ್ಬೋದು, ಇಲ್ಲ ಇಡೀ ಜೀವನ ನಾಶ ಆಗ್ಬೋದು. ಅವನು ಭರವಸೆ ಇಟ್ಕೊಂಡು ಬರ್ತಾ ಇದ್ದಾನೆ, ಇಡೀ ಜೀವನ ಬದಲಾಗತ್ತೆ ಅಂತ. ಯಾರನ್ನ ನೋಡೋದಕ್ಕೆ? ಭೀಷ್ಮನನ್ನ ನೋಡೋದಕ್ಕೆ ಬರ್ತಾ ಇದ್ದಾನೆ. ಭೀಷ್ಮ ಬಾಣದ ಮಂಚದ ಮೇಲೆ ಮಲಗಿದ್ದಾನೆ, ಶರಶಯ್ಯೆಯ ಮೇಲೆ ಮಲಗಿದ್ದಾನೆ. ಆ ಬರ್ಬೇಕಾದ್ರೆ ದುರ್ಯೋಧನ ಏನೆಲ್ಲ ಕಲ್ಪನೆಗಳನ್ನ ಇಟ್ಕೊಂಡು ಬಂದಿದ್ನೋ ಗೊತ್ತಿಲ್ಲ, ಆದ್ರೆ ಇಡೀ ರಣರಂಗ ಹೇಗೆ ಅವನನ್ನ ಸ್ವಾಗತಿಸ್ಕೊಳ್ತಿದೆ ಅಂದ್ರೆ, ಎಲ್ಲದಕ್ಕೂ ನೀನೇ ಕಾರಣ ಅನ್ನೋ ರೀತಿಯಲ್ಲಿ ಅವನನ್ನ ಅಪಹಾಸ್ಯ ಮಾಡೋ ರೀತಿಯಲ್ಲಿ ರಾಜನಾದವನನ್ನ ಇಡೀ ರಣರಂಗ welcome ಮಾಡ್ಕೊಳ್ತಾ ಇದೆ. ಕುಡಿದಿದ್ದ ಕೈದು ನೆತ್ತರ ಕಡಲೊಳಗ ಅಡಿಗಡಿಗೆ ತಳಮನುರ್ಚುತ್ತಿರೆ, ಕಾಲಿಡಲೆಡವಡೆಯದೆ ಧಡಿಗವೆಣಂಗಳನೆ ಮೆಟ್ಟಿ ಮೆಲ್ಲನೆ ನಡೆದಂ ಕುರುಪತಿ. ಮುರಿದು ಬಿದ್ದಂತ ಆಯುಧಗಳು ಅಂಗಾಂಗಗಳನ್ನ ಚುಚ್ತಾ ಇದ್ರು ಕೂಡ ಅದನ್ನ ಲೆಕ್ಕಿಸದೆ ದುರ್ಯೋಧನ ಏನ್ ಮಾಡ್ತಾ ಇದ್ದಾನೆ, ಭಾರೀ ಗಾತ್ರದ ಹೆಣಗಳನ್ನ ದಾಟ್ಕೊಂಡು ಮುಂದೆ ಹೋಗ್ತಿದ್ದಾನೆ ಅನ್ನೋಂತ ಅರ್ಥವನ್ನ ಕೊಡ್ತಾ ಇದೆ. ಯಾಕೆ ದುರ್ಯೋಧನನಿಗೆ ಏನ್ ಕಣ್ ಕಾಣ್ಲಿಲ್ವಾ? ಕಾಣ್ಲಿಲ್ಲ. ಯಾಕೆ? ಇಡೀ ರಣರಂಗ ನೆತ್ತರದ ಕಡಲಾಗಿ ಹೋಗ್ಬಿಟ್ಟಿದೆ, ನೆತ್ತರದ ಸಮುದ್ರವಾಗಿ ಹೋಗ್ಬಿಟ್ಟಿದೆ. ಏನ್ ಬಿದ್ದಿದೆ, ಏನ್ ಬೀಳ್ಲಿಲ್ಲ, ಯಾರ್ ಬಿದ್ದಿದ್ದಾರೆ, ಯಾರಿದ್ದಾರೆ, ಯಾರ್ ಸತ್ತಿದ್ದಾರೆ, ಯಾರ್ ಬದುಕಿದ್ದಾರೆ ಅಂತ ನೋಡೋದಕ್ಕೂ ಆಗ್ತಾ ಇಲ್ಲ. ಅವನು ತನ್ನ ಅನುಮಾನವನ್ನ ಬಗೆಹರಿಸ್ಕೊಳ್ಬೇಕು, ಒಂದು ಪರಿಹಾರವನ್ನ ಕೇಳ್ಬೇಕು ಅನ್ನೋ ನಿಟ್ಟಿನಲ್ಲಿ ವೇಗವಾಗಿ ಬರ್ತಾ ಇದ್ದಾನೆ. ಬರ್ಬೇಕಾದ್ರೆ ಮೊದಲನೇ ದೃಶ್ಯವನ್ನ ನೋಡ್ತಾನೆ. ತನಗೆ ವಿದ್ಯೆಯನ್ನ ಕಲ್ಸ್ಕೊಟ್ಟಂತ ಗುರು ಛಿದ್ರ ಛಿದ್ರವಾಗಿ ಬಿದ್ದಿರ್ತಾನೆ. ಹದಿನೇಳು ದಿನಗಳ ಯುದ್ಧ ಅನ್ನುವಂಥದ್ದು ಎಲ್ಲವನ್ನ ನಾಶ ಮಾಡ್ಬಿಟ್ಟಿದೆ, ಏನನ್ನು ಕೂಡ ಉಳಿಸಿಲ್ಲ ಅನ್ನೋದನ್ನ ಈ ಪದ್ಯ ಹೇಳ್ತಾ ಇದೆ. ಅವೆಲ್ಲವನ್ನ ದಾಟ್ಕೊಂಡ್ ಬರ್ಬೇಕಾದ್ರೆ ದ್ರೋಣ ಸಿಗ್ತಾನೆ, ಅಭಿಮನ್ಯು ಸಿಗ್ತಾನೆ, ತನ್ನ ಮಗ ಲಕ್ಷಣ ಕುಮಾರ ಸಿಗ್ತಾನೆ, ತನ್ನ ತಮ್ಮ ದುಶ್ಯಾಸನ ಸಿಗ್ತಾನೆ, ಎಲ್ಲಕ್ಕಿಂತ ಹೆಚ್ಚಾಗಿ ಜೀವಕ್ಕೆ ಜೀವದ ಗೆಳೆಯ ಆದಂತ ಕರ್ಣ ಸಿಗ್ತಾನೆ. ಜೀವನದಲ್ಲಿ ಬದುಕಿರೋರಿಗೆ ಎಷ್ಟು ಗೌರವ ಇರುತ್ತೋ ಸತ್ತಿರೋರಿಗೂ ಕೂಡ ಅಷ್ಟೇ ಗೌರವ ಇರುತ್ತೆ. ಆದ್ರೆ ಇವತ್ತು ದುರ್ಯೋಧನ ಪರಿಸ್ಥಿತಿ ಎಂತದ್ದು ಅಂದ್ರೆ, ಅದೇ ಸತ್ತ ಹೆಣಗಳನ್ನ ತುಳಿದು, ಅದು ತನ್ನವರನ್ನೇ ತುಳಿದು ಮುಂದೆ ಹೋಗುವಂತ ಪರಿಸ್ಥಿತಿ. ಅವನ ಮನಸ್ಸಿನೊಳಗೆ ಪೂರ್ತಿಯಾಗಿ ತುಂಬಿದ್ದು ಏನೋ ಒಂದು ಹಠ, ಯಾವುದೋ ಒಂದು ಹಠ. ಕೊನೆ ಕ್ಷಣದಲ್ಲೂ ಕೂಡ ಆ ಹಠವನ್ನ ಸಾಧಿಸ್ಬೇಕು ಅನ್ನೋದೇ ಅವನ ಉದ್ದೇಶ ಆಗಿದೆ. ಒಂದ್ ಕಾಲದಲ್ಲಿ ಪಾಂಡವರು ಕೇಳಿದ್ರು, ಐದ್ ಹಳ್ಳಿಗಳನ್ನಾದ್ರೂ ಕೊಡಪ್ಪ, ಹೆಂಗೋ ಜೀವನ ಮಾಡ್ಕೋತೀವಿ ಎಲ್ಲೋ ಹೋಗಿ ಅಂತ. ಆದ್ರೆ ಅವ್ನು ಹೇಳಿರ್ತಾನೆ, ಐದು ಹಳ್ಳಿಗಳನ್ನಲ್ಲ, ಒಂದು ಸೂಜಿ ಮೊನೆಯಷ್ಟು ಜಾಗವನ್ನ ಕೊಡೋದಿಲ್ಲ ಅಂತ ಹೇಳಿರ್ತಾನೆ. ಇವತ್ತು ಅವನಿಗೆ ಎಂತ ಪರಿಸ್ಥಿತಿ ಅಂದ್ರೆ, ರಣರಂಗದಲ್ಲಿ ನಿಲ್ಲೋದಕ್ಕೂ ಜಾಗ ಇಲ್ಲ. ಮುರ್ದ್ ಬಿದ್ದ ಮುರಿದು ಬಿದ್ದಿರುವಂತ ಆಯುಧಗಳ ಮೇಲೆ ನಿಂತ್ಕೊಳ್ತಿದ್ದಾನೆ. ಚುಚ್ತಾ ಇದ್ರು ಲೆಕ್ಕಿಸ್ತಾ ಇಲ್ಲ, ಎಲ್ಲಿ ಯಾ ಏನ್ ಬಿದ್ದಿದೆ ಅನ್ನೋದು ಕೂಡ ಪರಿಕಲ್ಪನೆ ಇಲ್ಲದೆ ನಡೆದು ಹೋಗ್ತಾ ಇದ್ದಾನೆ.
ಒಬ್ಬ ರಾಜನಾದಂಥವನನ್ನ ಹೇಗ್ ಸ್ವಾಗತ ಮಾಡ್ಕೊಳ್ಬೇಕು? ಆದ್ರೆ ಇವತ್ತು ಅದು ಸಿಗ್ತಾ ಇಲ್ಲ ದುರ್ಯೋಧನನಿಗೆ. ಯಾಕೆ? ಎಲ್ಲ ಪ್ರಶ್ನೆ ಬಂದಾಗ ಅದಕ್ಕೆಲ್ಲ ಕಾರಣ ನೀನೇ ಅನ್ನೋದನ್ನ ಇಡೀ ರಣರಂಗ, ಬೇರೆ ಯಾರು ಹೇಳ್ಬೇಕಾಗಿಲ್ಲ, ಎಲ್ಲದಕ್ಕೂ ಕಾರಣ ನೀನೇ ಅನ್ನೋದನ್ನ ಇಡೀ ರಣರಂಗ ಒತ್ತಿ ಒತ್ತಿ ಹೇಳ್ದಂತೆ ಭಾಸ ಭಾಸವಾಗ್ತಿದೆ ಅವನಿಗೆ, ಆ ತರ ಅರಿವಾಗ್ತಿದೆ ಅವನಿಗೆ. ಅಂದ್ರೆ ಎಲ್ಲದರಲ್ಲೂ ಕೂಡ ದುರ್ಯೋಧನನಿಗೆ ಒಂದೇನು ಅಹಂಕಾರ, ನಾನು ಅನ್ನೋ ಅಹಂಕಾರ ಜಾಸ್ತಿ. ಇವತ್ತು ಪ್ರತಿ ಒಂದಕ್ಕೂ ಒಂದು ಧರ್ಮ ಅನ್ನೋದಿದೆ, ಬದುಕಿಗೂ ಕೂಡ ಒಂದು ಧರ್ಮ ಅನ್ನೋದಿದೆ. ದುರ್ಯೋಧನ ಅದನ್ನ ಮೀರಿರ್ತಾನೆ ಆ ಧರ್ಮವನ್ನ. ಹಾಗಂತ ದುರ್ಯೋಧನ ಕೆಟ್ಟವನು ಅಂತ ಹೇಳ್ತಿಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ದುರ್ಯೋಧನ ಪಾಂಡವರಿಗಿಂತ ತುಂಬಾ ಒಳ್ಳೆಯವನು. ಎಷ್ಟೋ ಸಂದರ್ಭಗಳಲ್ಲಿ ದುರ್ಯೋಧನ ಒಳ್ಳೆ ದಾನಿ ಕೂಡ ಹೌದು. ಆದ್ರೆ ಪಾಂಡವರ ವಿಷಯದಲ್ಲಿ ಅವನು ಹಾಗಲ್ಲ. ಆದ್ರೆ ಎಷ್ಟೇ ಒಳ್ಳೆ ವಿಷಯಗಳಿದ್ರೂ ಕೂಡ ಒಂದು ಧರ್ಮವನ್ನ ಮೀರಿದ್ರೆ ಅವನು ಧರ್ಮಹೀನನೇ ಆಗಿಬಿಡ್ತಾನೆ. ಆದ್ರೆ ಚಿಕ್ಕ ಪುಟ್ಟ ತಪ್ಪುಗಳಾದ್ರೂ ಕೂಡ ಕ್ಷಮೆ ಇರುತ್ತೆ, ತಪ್ಪುಗಳಿಗೆ ಕ್ಷಮೆ ಇದೆ. ಆದ್ರೆ ಧರ್ಮವನ್ನ ಮೀರೋದಕ್ಕೆ ಯಾವತ್ತೂ ಕ್ಷಮೆ ಇಲ್ಲ. ಅವೆಲ್ಲವನ್ನ ಸೇರಿ ಉತ್ತರ ದುರ್ಯೋಧನನ ಮುಂದೆ ಯಾವ್ದಾಗಿ ನಿಂತಿರುತ್ತೆ? ರಣರಂಗ ಆಗಿ ನಿಂತಿರುತ್ತೆ. ಎಷ್ಟು ಎಂತ ಹೀನಾಯ ಹೀನಾಯವಾದಂತ ಪರಿಸ್ಥಿತಿ ಅವನದ್ದು. ತನ್ನವರ ಹೆಣಗಳ ಮೇಲೆ ನಡಿಬೇಕು ಅಂದ್ರೆ ಅವನಂತ ಹೀನಾಯವಾದಂತ ಪರಿಸ್ಥಿತಿ ಯಾರಿಗೂ ಸಿಗ್ಲಿಕ್ಕಿಲ್ಲ. ಹೇಳ್ತಾರೆ, ಧರ್ಮವನ್ನ ನಾವು ಕಾಪಾಡಿದ್ರೆ ಧರ್ಮ ನಮ್ಮನ್ನ ಕಾಪಾಡುತ್ತೆ ಅಂತ. ಸೊ ಹಾಗಾಗಿ ದುರ್ಯೋಧನ ಯಾವುದೋ ಒಂದಿಷ್ಟು ಸಂದರ್ಭಗಳಲ್ಲಿ ಧರ್ಮವನ್ನ ಮೀರಿರ್ತಾನೆ. ತಪ್ಪು ಪಾಂಡವರು ಮಾಡಿರ್ತಾರೆ, ಕೌರವರು ಮಾಡಿರ್ತಾರೆ. ಆದ್ರೆ ಪಾಂಡವರು ಹೆಚ್ಚಾಗಿ ಎಲ್ಲೂ ಧರ್ಮವನ್ನ ಮೀರಿಲ್ಲ. ಆದ್ರೆ ಯಾವತ್ತು ದುರ್ಯೋಧನ ಧರ್ಮವನ್ನ ಮೀರಿ ನಿಂತಿರ್ತಾನೋ ಅವತ್ತು ಅವನಿಗೆ ಅಲ್ಲಿ ಸಾವು ಅನ್ನೋದು ಖಚಿತವಾಗಿ ಬಿಡುತ್ತೆ. ಆದ್ರೆ ಸತ್ತವರೆಲ್ಲ ಸತ್ತೋಗ್ಬಿಟ್ರು. ಆದ್ರೆ ಅದನ್ನ ನೋಡಿ ಅನುಭವಿಸುವಂಥದ್ದು ದುರ್ಯೋಧನಿಗಷ್ಟೇ ಆ ಪಾಲು. ಅದು ಅಂತ ಸಂ ಅಂತ ಇಂಥ ಸಂಕಟ ಆಗಿರ್ಲಿಕ್ಕಿಲ್ಲ. ಆ ಎಲ್ಲ ಸಂಕಟವನ್ನ ನಮ್ಮ ರನ್ನ ಅನ್ನುವಂಥವನು, ರನ್ನ ಕವಿ ಎಷ್ಟು ಸೊಗಸಾಗಿ ಕಟ್ಕೊಡ್ತಾನೆ. ಒಂದು ಪದ್ಯವೇ ಹೇಳುತ್ತೆ, ದುರ್ಯೋಧನ ನೀನೇನು, ಇವತ್ತಿನ ಪರಿಸ್ಥಿತಿ ನಿಂದೇನು ಅನ್ನೋದನ್ನ ಬರೀ ಒಂದು ಪದ್ಯ ನಮಗೆ ತಿಳಿಸ್ಕೊಡುತ್ತೆ. ಅಂದ್ರೆ ರಾಜನಾದವನು ಹೇಗೆ ಇದಾನೆ ಅನ್ನೋದನ್ನ ಬರೀ ಒಂದು ಪದ್ಯ, ಅವನು ನಡ್ಕೊಂಡ್ ಬರುವಂತ ಒಂದು ಪದ್ಯವೇ ಸಾಕು, ಅವನು ಏನಾಗಿದ್ದಾನೆ ಇವತ್ತು ಅನ್ನೋದನ್ನ ತೋರ್ಸುತ್ತೆ.